ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಮೂಕನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದರ ಸದುಪಯೋಗ ಕುರಿತು ಗ್ರಾಮಸ್ಥರಿಗೆ ಮಾಹಿತಿ ನೀಡಲಾಯಿತು.
ಹೊಗೆ ಸೊಪ್ಪು ಬೆಳೆಗಾರರು ನಾವು. ಮತ್ತು ಲ್ಯಾಂಡ್ ಡೆವಲಪ್ಮೆಂಟ್ಗೆ ತಗೊಂಡಿದ್ದೀವಿ, ಅದು ಒಂದು ಎರಡು ಲಕ್ಷ ತಗೊಂಡಿದ್ದೀವಿ.
ದೂರದರ್ಶನದೊಂದಿಗೆ ಫಲಾನುಭವಿ ವೀರಭದ್ರಗೌಡ, ಕೇಂದ್ರ ಸರ್ಕಾರದ ಹಲವು ಯೋಜನೆಗಳಡಿ ಸಾಲ ಪಡೆದು ತಮ್ಮ ಜಮೀನಿನಲ್ಲಿ ತಂಬಾಕು ಬೆಳೆದಿದ್ದು ಉತ್ತಮ ಆದಾಯ ಗಳಿಸುತ್ತಿದ್ದೇನೆ ಎಂದು ತಿಳಿಸಿದರು.
ಹೊಗೆ ಸೊಪ್ಪು ಬೆಳೆಗೆ ಬೆಳೆ ಬೆಳಿಲಿಕ್ಕೆ ಎರಡು ಲಕ್ಷ ತಗೊಂಡಿದ್ದೀವಿ. ನಮ್ಮ ಕೆನರಾ ಬ್ಯಾಂಕ್ನವರು ನಲವತ್ತು ನಲವತ್ತು ಸಾವಿರ ಲೋನನ್ನು ಲೋನನ್ನು ನಮಗೆ ಗೊಬ್ಬರದ ಅಡಿಲಿ ಗೊಬ್ಬರ ತಗೊಳ್ಳಿಕ್ಕೆ ಆ ಒಂದು ಬ್ಯಾಂಕ್ನವರು ಸಬ್ಸಿಡಿ ಲಿಂಕ್ ಮಾಡಿಕೊಂಡು ನಮಗೆ ಕೆನರಾ ಬ್ಯಾಂಕ್ನವರು ಸಹ ನಮಗೆ ನಮ್ಮ ಗ್ರಾಮಕ್ಕೆ ಸವಲತ್ತು ಮಾಡಿಕೊಟ್ಟಿದ್ದಾರೆ. ಇನ್ನೂ ಕೇಂದ್ರ ಸರ್ಕಾರದ ಹೆಚ್ಚಿನ ಸವಲತ್ತುಗಳನ್ನು ಈ ಸಂದರ್ಭದಲ್ಲಿ ಇನ್ನೂ ಮುಂದೆ ಪಡ್ಕೊಳ್ಳಿ ಅಂದ್ಬಿಟ್ಟು ನಮಗೆ ಬ್ಯಾ ಕೆನರಾ ಬ್ಯಾಂಕು ಮತ್ತು ಬರೋಡಾ ಬ್ಯಾಂಕ್ನವರು ಬಂದು ನಮಗೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮಕ್ಕೆ ತಿಳ್ಕೊಟ್ ತಿಳಿಸ್ಕೊಟ್ಟಿದ್ದಾರೆ.
ಮತ್ತೋರ್ವ ಫಲಾನುಭವಿ ತಮ್ಮೇಗೌಡ, ಬ್ಯಾಂಕ್ನಿಂದ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡೆದು ಕೃಷಿ ಚಟುವಟಿಕೆ ಕೈಗೊಂಡಿದ್ದು ಜೀವನ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ನಾವು ಏಳು ಲಕ್ಷ ಲೋನ್ ತಕೊಂಡು ಕ್ರಾಪು ಹೊಗೆ ಸೊಪ್ಪು ತಂಬಾಕು ಬೆಳೆ ಬೆಳೆಯಲಿಕ್ಕೆ ತಕೊಂಡು ತಂಬಾಕು ಬೆಳೆ ಸುಮಾರು ಒಂದು ಏಳು ಎಂಟು ಎಕರೆ ಬೆಳೆ ಬೆಳೆದು ನಾವು ಏಳೆಂಟು ಸಾವಿರ ಕೆ ಜಿ ಹೊಗೆ ಸೊಪ್ಪನ್ನ ಬೆಳೀತಾ ಇದ್ದೀವಿ. ಬೋರ್ಡು ಬಿಟ್ಟಿದ್ದೀವಿ. ಅದಕ್ಕೆ ಅನುಕೂಲವಾಗಿ ನಮಗೆ ಲಾಭನೂ ಸಿಗ್ತಾ ಇದೆ. ಈಗ ಈ ವರ್ಷ ಒಳ್ಳೆ ರೇಟ್ ಬೆಳೆ, ಮಳೆ ಬೆಳೆ ಸಾಧಾರಣ ಆದರೂ ಸುಧಾ ರೇಟು ಉತ್ತಮವಾದ ರೇಟ್ ಸಿಕ್ಕದೆ, ಮುಂದೆನೂ ಸುಧಾ ಹಿಂಗೆ ಸಿಗಲಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ.
ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಎರಡೂ ಸಹಭಾಗಿತ್ವದೊಂದಿಗೆ ಎರಡನ್ನೂ ಹಮ್ಮಿಕೊಳ್ಳಲಾಗಿದೆ.
ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರಾದ ಸುಲಕ್ಷಣ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಗ್ರಾಮೀಣ ಪ್ರದೇಶಗಳಿಗೆ ತೆರಳಿ ಶಿಕ್ಷಣ, ಆರೋಗ್ಯ, ನೈರ್ಮಲ್ಯ ಸೇರಿದಂತೆ ವಿವಿಧ ಕ್ಷೇತ್ರಗಳಿಗೆ ಸಂಬಂಧಿಸಿದ ಯೋಜನೆಗಳು ಮತ್ತು ಅದರ ಸದುಪಯೋಗ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಇದ್ರ ಮೂಲ ಉದ್ದೇಶ ಏನಂತಂದರೆ, ಎಲ್ಲ ಸೌಲಭ್ಯಗಳು ಪ್ರತಿಯೊಂದು ವರ್ಗದವರಿಗೂ, ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿರುವಂಥ ಎಲ್ಲ ಜನರಿಗೂ ತಲುಪಿಸ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ಈ ಸಂಕಲ್ಪ ಯಾತ್ರೆನ ಹಮ್ಮಿಕೊಂಡಿದೆ. ಈ ಇದರಲ್ಲಿ ಹಣಕಾಸಿನ ವ್ಯವಹಾರಗಳಿರ್ಬೋದು, ಬ್ಯಾಂಕಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳಿರ್ಬಹುದು, ಮತ್ತು ನೈರ್ಮಲೀಕರಣದ ವಿಷಯ, ಶಿಕ್ಷಣಕ್ಕೆ ಸಂಬಂಧಪಟ್ಟಂಥದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳು, ಈ ಎಲ್ಲ ವಿಷಯಗಳು ಪ್ರತಿಯೊಂದು ಏನೆಲ್ಲ ಯೋಜನೆಗಳಿದೆ ಅದು ತಲುಪುವಂಥ ವ್ಯವಸ್ಥೆಗೋಸ್ಕರ ಈ ಯೋಜನೆಗಳನ್ನ ಹಮ್ಮಿಕೊಳ್ಳಲಾಗಿದೆ.